ಆತ್ಮೀಯ ಬಂಧು ಮಿತ್ರರೇ, ನಮಸ್ಕಾರ. ಪಹಲ್ಗಾಮ್ನಲ್ಲಿ ಆಗುತ್ತಿರುವಂತಹ ಭಯೋತ್ಪಾದಕ ಕೃತ್ಯ ಈ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಹೋಗ್ತಿದ್ದೀವಿ. ಆದರೆ ಇಲ್ಲಿ ಇಡೀ ದಾಳಿಯಲ್ಲಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುವಂತಹ ಒಂದು ಘಟನೆ ನಡೆದಿದೆ. ಭಯೋತ್ಪಾದಕರ ಗುಂಡುಗಳಿಗೆ ಪ್ರವಾಸಿಗರು ಬಲಿಯಾದ್ರು. ಹಿಂದೂ ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ಗುಂಡು ಹಾರಿಸಲಾಯಿತು. ಭಯೋತ್ಪಾದಕ ದಾಳಿಯಲ್ಲಿ ಈವರೆಗೆ ಇಪ್ಪತ್ತೆಂಟು ಜನರು ಪ್ರಾಣ ಕಳೆದುಕೊಂಡ್ರು, ಅನೇಕರು ಗಾಯಗೊಂಡ್ರು. ಕೆಲವರು ಭಯೋತ್ಪಾದಕ ದಾಳಿಯಿಂದ ಸುರಕ್ಷಿತವಾಗಿ ಪಾರಾದ್ರು. ಸುರಕ್ಷಿತವಾಗಿ ಪಾರಾದವರಲ್ಲಿ ಅಸ್ಸಾಂನ ಒಂದು ಕುಟುಂಬವೂ ಸೇರಿತ್ತು. ಗಡ್ಡದ ಕಾರಣದಿಂದಾಗಿ ಬಂದೂಕುಧಾರಿಗಳು ಕುಟುಂಬದ ಮುಖ್ಯಸ್ಥರನ್ನ ಬಿಟ್ಟು ಕಳಿಸಿದ್ದಾರೆ ಎನ್ನುವ ಸುದ್ದಿ ಕೂಡ ಇತ್ತು. ಆದರೆ ನಿಜಕ್ಕೂ ಏನಾಯಿತು ಎನ್ನುವುದನ್ನ ನಾವು ಇಂದು ತಿಳಿದುಕೊಳ್ಳೋಣ. ಸಂಪೂರ್ಣವಾದಂಥ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಶೇರ್ ಮಾಡಿ. ಜೊತೆಗೆ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಮಾಡಿ. ಪಹಲ್ಗಾಮ್ನ ಬೈಸರನ್ ಬಳಿ ನಡೆದಂಥ ಮಾರಕ ಭಯೋತ್ಪಾದಕ ದಾಳಿಯಲ್ಲಿ ಬದುಕುಳಿದವರಲ್ಲಿ ಅಸ್ಸಾಂ ವಿಶ್ವವಿದ್ಯಾಲಯದ ಬಂಗಾಳಿ ವಿಭಾಗದ ಅಸೋಸಿಯೇಟ್ ಪ್ರೊಫೆಸರ್ ದೇಬಾಶಿಶ್ ಭಟ್ಟಾಚಾರ್ಯ ಕೂಡ ಒಬ್ರು. ಅವರು ಎದುರಿಸಿದ ಭಯಾನಕ ಕ್ಷಣಗಳನ್ನ ಅವರೇ ವಿವರಿಸಿದ್ರು. ದೇಬಾಶಿಶ್ ಭಟ್ಟಾಚಾರ್ಯ ತಮ್ಮ ಪತ್ನಿ ಮತ್ತು ಮಗನೊಂದಿಗೆ ಕಾಶ್ಮೀರಕ್ಕೆ ಹೋಗಿದ್ರು. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೆದಾಗ ಅವರು ಅದೇ ಸ್ಥಳದಲ್ಲಿದ್ದರು. ಪ್ರೊಫೆಸರ್ ಭಟ್ಟಾಚಾರ್ಯ ಅವರು ಪಹಲ್ಗಾಮ್ ಘಟನೆಯ ಕುರಿತಾಗಿ ಮಾತನಾಡಿ, ನನ್ನ ನಾನು ನನ್ನ ಜೊತೆ ಕುಟುಂಬದೊಂದಿಗೆ ಮರದ ಕೆಳಗೆ ಮಲಗಿದ್ದಾಗ ಇದ್ದಕ್ಕಿದ್ದಂತೆ ನನ್ನ ಸುತ್ತಲೂ ಕೂಡ ದೊಡ್ಡ ದೊಡ್ಡ ಶಬ್ದಗಳು ಕೇಳಿಬಂದವು. ಅಲ್ಲಿರುವ ಎಲ್ಲರೂ ಕಲ್ಮಾ, ಅಂದ್ರೆ ಇಸ್ಲಾಂನಲ್ಲಿ ಕಲ್ಮಾ ಎಂಬುದು ನಂಬಿಕೆಯ ಘೋಷಣೆ. ಅದು ಅಲ್ಲಾಹುನ ಏಕತೆ ಮತ್ತು ಮೊಹಮ್ಮದ್ ಅವರ ಪ್ರವಾದಿತ್ವದಲ್ಲಿನ ನಂಬಿಕೆಯನ್ನು ದೃಢೀಕರಿಸುತ್ತೆ. ಅದನ್ನ ಪಠಿಸುತ್ತಿದ್ದಾರೆ. ನಾನು ಕೂಡ ಅದನ್ನ ಪಠಿಸಲು ಪ್ರಾರಂಭಿಸಿದೆ. ನೋಡಿ, ಎಂಥ ಒಂದು ಸಂದರ್ಭ. ಈ ವಿಚಾರವನ್ನು ನೀವು ಗಮನ ಇಟ್ಟು ಕೇಳಲೇಬೇಕು. ಕೆಲವು ಕ್ಷಣಗಳ ನಂತರ ಒಬ್ಬ ಭಯೋತ್ಪಾದಕ ನಮ್ಮ ಕಡೆಗೆ ನಡೆದು ಬಂದ. ನನ್ನ ಪಕ್ಕದಲ್ಲಿ ಮಲಗಿದ್ದ ವ್ಯಕ್ತಿಯ ತಲೆಗೆ ಗುಂಡು ಹಾರಿಸ್ಬಿಟ್ಟ. ಆ ನಂತರ ಆ ಭಯೋತ್ಪಾದಕ ನನ್ನ ಕಡೆಗೆ ತಿರುಗಿದ. ಅವನು ನನ್ನತ್ತ ನೇರವಾಗಿ ನೋಡಿ, ನೀನೇನ್ ಮಾಡ್ತಿದ್ದೀಯಾ ಅಂತ ಕೇಳ್ದ. ನಾನು ಏನನ್ನೂ ಹೇಳದೆ ಕಲ್ಮಾವನ್ನ ಇನ್ನೂ ಜೋರಾಗಿ ಪಠಿಸಿದೆ. ನಂತರ ಭಯೋತ್ಪಾದಕ ಹಿಂದೆ ತಿರುಗಿ ಹೊರಟು ಹೋದ ಅಂದಿದ್ದಾರೆ. ನಾನು ಸದ್ದಿಲ್ಲದೆ ಎದ್ದು ನನ್ನ ಹೆಂಡತಿ ಮತ್ತು ಮಗನೊಂದಿಗೆ ಅಲ್ಲಿಂದ ಓಡಿ ಹೋದೆ. ನಾವು ಬೆಟ್ಟವನ್ನು ಹತ್ತಿ ಬೇಲಿಯನ್ನ ಹಾರಿ ದಾರಿಯುದ್ದಕ್ಕೂ ಕುದುರೆಗಳ ಗೊರಸುಗಳ ಗುರುತುಗಳನ್ನು ಅನುಸರಿಸಿ ಸುಮಾರು ಎರಡು ಗಂಟೆಗಳ ಕಾಲ ನಡೆದು ಹೋಗಿದ್ದೇವೆ. ನಮ್ಮ ಹೋಟೆಲ್ಗೆ ನಾವು ಹಿಂತಿರುಗಿದ್ದೇವೆ ಅಂತ ದೇಬಾಶಿಶ್ ಭಟ್ಟಾಚಾರ್ಯರು ಹೇಳಿದ್ದಾರೆ. ದೇಬಾಶಿಶ್ ಭಟ್ಟಾಚಾರ್ಯ ಅವರಿಗೆ ಗಡ್ಡವಿದೆ. ಅವನಿಗೆ ಆತ ಮುಸ್ಲಿಮರಂತೆಯೇ ಕಂಡುಬಿಟ್ಟಿದ್ದಾನೆ. ಸ್ವಲ್ಪ ಗಡ್ಡ, ಸ್ವಲ್ಪ ಬಿಳಿ, ಸ್ವಲ್ಪ ಕಪ್ಪು. ಭಯೋತ್ಪಾದಕರು ಅವರನ್ನ ಮುಸ್ಲಿಂ ಅಂತ ಭಾವಿಸಿ ಬಿಟ್ಟು ಹೋಗಿರಬಹುದು ಅಂತ ಕುಟುಂಬ ಸದಸ್ಯರು ಹೇಳ್ತಿದ್ದಾರೆ. ಜೊತೆಗೆ ದೇಬಾಶಿಶ್ ಭಟ್ಟಾಚಾರ್ಯ, ಮಧುಮಿತಾ ದಾಸ್ ಭಟ್ಟಾಚಾರ್ಯ ಮತ್ತು ದ್ರೌಪದಿ ಭಟ್ಟಾಚಾರ್ಯ ಸದ್ಯ ಶ್ರೀನಗರದಲ್ಲಿ ಸುರಕ್ಷಿತವಾಗಿದ್ದಾರೆ. ಮಿತ್ರರೇ, ಒಂದು ವೇಳೆ ಈತರು ಭಟ್ಟರು, ಭಟ್ಟಾಚಾರ್ಯರು ಅಂತ ಏನಾದರೂ ಅವರಿಗೆ ಗೊತ್ತಾಗಿದ್ರೆ ಸದ್ಯದಲ್ಲೇ ಗುಂಡು ಹಾರಿಸಿ ಅವರನ್ನು ಕೂಡ ನೆಲಕ್ಕುರುಳಿಸಿ ಬಿಡ್ತಿದ್ರು. ಆತನ ಮುಂದೆ ಆತನ ಪತ್ನಿ ಕಣ್ಣೀರಿಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಮಕ್ಕಳು ಕೂಡ ಅಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು. ಒಟ್ಟಾರೆಯಾಗಿ ಪ್ರೊಫೆಸರ್ ಕಲ್ಮಾವನ್ನ ಕಲಿತಿದ್ದಕ್ಕೋ ಅಥವಾ ಅದನ್ನ ಜೋರಾಗಿ ಪಠಿಸಿದ್ದಕ್ಕೋ ಒಟ್ಟಾರೆಯಾಗಿ ಕಲ್ಮಾ ಆತನಿಗೆ ಸಹಾಯ ಮಾಡಿದೆ. ಕಲ್ಮಾ ಪಠಿಸಿದ್ದಕ್ಕಾಗಿಯೇ ಅವರು ಆತನನ್ನ ಬಿಟ್ಟು ಹೋಗಿದ್ದಾರೆ. ಒಟ್ಟಲ್ಲಿ ಇವರು ಸಂಪೂರ್ಣವಾಗಿ ಇಲ್ಲಿ ಧರ್ಮವನ್ನ ಟಾರ್ಗೆಟ್ ಮಾಡ್ತಿರುವುದು ನೇರವಾಗಿ ಗೊತ್ತಾಗ್ತಾ ಇದೆ. ಇಲ್ಲಿ ಯಾವುದೇ ಸಾಕ್ಷಿಗಳನ್ನ ಕಲೆ ಹಾಕಬೇಕಾಗಿಲ್ಲ ಅಥವಾ ಯಾರು ಮಾಡಿದಂತ ಫಾರೆನ್ಸಿಕ್ ರಿಪೋರ್ಟ್ ಅನ್ನು ಕೂಡ ನೋಡಬೇಕಾಗಿಲ್ಲ.
ಒಟ್ಟಾರೆಯಾಗಿ ಇಲ್ಲಿ ಪಾಕಿಸ್ತಾನದವರು ಇದನ್ನು ಮಾಡಿಸಿದ್ದು ಅನ್ನುವಂಥ ಹೊಣೆಯನ್ನು ಕೂಡ ಹೊತ್ಕೊಂಡಿದ್ದಾರೆ. ಸೊ ಹೀಗಾಗಿ ಮುಂದೆ ಯಾವ ರೀತಿಯಾದಂಥ ಉತ್ತರವನ್ನ ಭಾರತ ಸರ್ಕಾರ ನೀಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಧನ್ಯವಾದ.